ಅಂತ.
ಲ್ಯಾಂಬ್ ಆ್ಯಶ್ ಸರ್ ಇದು?
ಹಾ, ಲ್ಯಾಂಬಾಶ್ ಅಂತ ಇದು ನಾವು ಹಾಕ್ಲಿಕ್ಕೆ ತಂದು ಇಟ್ಕೊಂಡಿರೋ ಗಿಡಗಳು.
ಹಾಂ ಹಾಂ.
ಲ್ಯಾಂಬ್ಯಾಶು ಮತ್ತೆ ಜಮ್ಯಾಶು.
ಈಗ ನೀವು ಹಾಕೋದಕ್ಕೆ ತಂದು ಇಟ್ಕೊಂಡಿದ್ದೀರಾ ಇದು?
ಹಾ ಹೌದು, ಈಗ ನಾಟಿ ಮಾಡ್ಲಿಕ್ಕೆ ನಾವು ನಾಟಿ ಮಾಡ್ಲಿಕ್ಕೆ ಒಂದ್ 200 ಗಿಡ ತಂದು ಇಟ್ಕೊಂಡಿದೀವಿ.
ಹಾಂ ಹಾಂ ಹಾಂ.
ಲ್ಯಾಂಬ್ಯಾಶ್, ಜಮ್ಯಾಶು ಇದಿದೆ.
ಹಾಂ ಹಾಂ.
ಮತ್ತೆ ಲಾಂಗಾನ್ಗಳು ತಂದಿಟ್ಕೊಂಡಿದೀವಿ ನಮ್ಮ ತೋಟಕ್ಕೆನೆ ನಾಟಿ ಮಾಡ್ಲಿಕ್ಕೆ.
ಯಾವ್ದು ಸರ್ ಅದು?
ಲಾಂಗಾನ್.
ಅಂದರೆ?
ಲಾಂಗಾನ್ ಅಂತ ಫ್ರೂಟು.
ಹಾಂ ಹಾಂ.
ಅದು ಕೂಡ ಕಮರ್ಷಿಯಲಿ ಬೆಳಿಲಿಕ್ಕೆ ಅಪ್ ಟು 40-45 ಡಿಗ್ರಿ ಟೆಂಪರೇಚರ್ ತನಕ ಕೂಡ ಬೆಳಿಬೋದು ಇದು.
ಹಾಂ ಹಾಂ.
ಲಾಂಗಾನ್ ಅಂತ.
ಲಾಂಗಾನ್ ಅಂತ.
ಲಾಂಗಾನ್ ಅಂತ ಭವಿಷ್ಯದಲ್ಲಿ ಒಳ್ಳೆ ಫ್ರೂಟ್ ಇದು.
ಹಾಂ ಹಾಂ ಹಾಂ.
ಏನು ಕಮರ್ಷಿಯಲಿ ಮಾಡ್ಲಿಕ್ಕೆ.
ಹಾಂ
ಸೊ ಆ ಥರ ವೆರೈಟಿ. ಅದು ಬಿಟ್ರೆ ಕೆಪಲ್ ಇದೆ.
ಹಾಂ ಹಾಂ.
ಕೆಪಲ್ ಅಂತ ಇದು ಕೂಡ ಭವಿಷ್ಯದಲ್ಲಿ ಒಳ್ಳೆ ಟೇಸ್ಟ್ ಇರೋ ಅಂತ ಹಣ್ಣು, ಮರದಲ್ಲೇ ಕಚ್ಕೊಂಡಿರುತ್ತೆ.
ಹಾಂ ಹಾಂ. ಹಾಂ
ಆ ಥರ ಇವೆಲ್ಲ ಓನ್ ಯೂಸ್ಗೆ ತಂದಿರೋ ಅಂತ ವೆರೈಟಿಗಳಿವು.
ಹಾಂ ಹಾಂ ಹಾಂ.
ಸೊ ಇದರಲ್ಲಿ
ಇವೆಲ್ಲ ಮೆಕ್ಸಿಕನ್ ಆ್ಯಶು ಸರ್ ಇವು?
ಹಾ, ಇವೆಲ್ಲ ಮೆಕ್ಸಿಕನ್ ಆಸೆ. ಅದು ವೀಕ್ ಇರೋ ಗಿಡಗಳು. ನಾವು ಅಲ್ಲಿ ಚೆನ್ನಾಗಿರೋ ಗಿಡದ ಇದ್ರಲ್ಲಿ ರೈತರು ಕೊಡ್ಬೇಕಾದಾಗ ಅದು ರಿಜೆಕ್ಟ್ ಮಾಡ್ಬಿಡ್ತೀವಿ.
ಹಾಂ, ಸೆಗ್ರಿಗೇಟ್ ಮಾಡಿದ್ದೀರಿ.
ಹಾ, ಮಾಡ್ಬಿಟ್ಟಿರ್ತೀವಿ.
ಇದು ಯಾವ ಸರ್ ಇದು?
ಇದು ಮೆಕಡೋಮಿಯಾ ಅಂತ ಆಫ್ರಿಕಾದಿಂದ ಇಂಪೋರ್ಟ್ ಮಾಡಿದ್ವಿ.
ಆಫ್ರಿಕಾದಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದೀರಿ.
816 ಅನ್ನೋ ವೆರೈಟಿನ.
ಹಾಂ ಹಾಂ ಹಾಂ.
ಸೊ ಅಲ್ಲಿಂದ ಬರ್ಬೇಕಾದ್ರೆ ಇದು ನೆಕೆಟ್ ಪ್ಲಾಂಟ್ ಬಂದಿತ್ತು.
ಹಾಂ ಹಾಂ.
ಸೊ ಇಲ್ಲಿ ಬಂದಾಗ ಸುಮಾರು ಒಂದು 50% ಗಿಡಗಳು ಸತ್ತು ಹೋದವು.
ಹಾಂ ಹಾಂ ಹಾಂ.
ಹೊಸದಾಗಿ ವ್ಯವಹಾರ ಮಾಡ್ಬೇಕಾದ್ರೆ ಇದೆಲ್ಲ ಕಾಮನ್ ಆಗಿ ಆಗತ್ತೆ.
ಹೌದು ಹೌದು ಹೌದು.
ಸೊ ಇದು ನೋಡಿ, ಇವೆಲ್ಲ ಒಣಗೋಗಿರೋದು ಗಿಡ.
ಹಾಂ ಹಾಂ ಹಾಂ.
50% ಗಿಡ ಸತ್ತೋಗಿದೆ.
ಏನು ಅಲ್ಲಿಂದ ತರ್ಬೇಕಾದ್ರೆ ಆ ಥರ ಆಗೋಯ್ತು.
ಇಲ್ಲ, ಬರ್ಬೇಕಾದ್ರೆ ಚೆನ್ನಾಗೇ ಇತ್ತು.
ಹಾಂ
ಸೊ ಬಂದಿಲ್ಲಿ ಪಾಕೆಟ್ಗೆ ಹಾಕಿ ಅಲ್ಲಿನ ಇಲ್ಲಿನ ವೆದರ್ ಕಂಡೀಷನ್ಗೆ ಅದು ಹೊಂದ್ಕೊಳ್ಳೋವರೆಗೆ ಇದೆಲ್ಲ ಲಾಸ್ ಆಗಿರ್ತಕ್ಕಂಥದ್ದು.
ಹಾಂ ಹಾಂ. ಸೊ ಹಾಂ ಹಾಂ ಹಾಂ.
ಸೊ ನೋಡೋಣ, ಇನ್ನು ಮತ್ತೆ ಇನ್ನೊಂದು ಬ್ಯಾಚ್ ಬರಬೇಕು.
ಹಾಂ ಹಾಂ.
ಬಂದಾಗ ಅದರಲ್ಲಿ ಎಷ್ಟು ಲಾಸ್ ಆಗುತ್ತೆ ಏನು ಎತ್ತ ಅಂತ ನೋಡಬೇಕು. ಸೊ ಇದು ನಾವು
ಎಷ್ಟು ಸರ್ ಮೆಕಡಮಿಯ ಗಿಡ ಇದು?
ಇದು ನಮಗೆ ಲ್ಯಾಂಡಿಂಗ್ ಕಾಸ್ಟೇ 950 ಬಿದ್ದಿದೆ.
ಹಾಂ
ಸೊ ನಾವು ಇದು ಹೋಗಿರೋದು ಮತ್ತೆ ಪಾಕೆಟ್ ಮಾಡಿರೋದು ಇದೆಲ್ಲ ಸೇರಿ 1200 ರೂಪಾಯಿ ಗಂಟ ಮಾರ್ಬೇಕಾಗತ್ತೆ.
ಹಾಂ ಹಾಂ.
ಇದು ಸುಮಾರು ಜನ ಏನ್ ಮಾಡ್ತಾರೆ, ಇದೇ 916 ಅಂತ ಅಸ್ಸಾಮಿಂದ ತಗೊಂಬಂದು ಮಾರ್ತಾರೆ.
ಹಾಂ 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 ಹಾಂ.
ಅಸ್ಸಾಮದು ಆಕ್ಚುಲಿ 916 ವೆರೈಟಿ ಅಲ್ಲ.
ಹಾಂ ಹಾಂ ಹಾಂ.
ಸೊ ಇದು ಯೋಚನೆ ಮಾಡಿ ಮಾಡ್ಬೇಕಾಗಿರ್ತಕ್ಕಂಥದ್ದು ರೈತರು. ಯಾಕೆಂತಾರೆ ಅದು ಸ್ವೀಟ್ ಇರೋದಿಲ್ಲ.
ಹೌದು ಹೌದು.
ನೆಟ್ಸು ಬೆಳೆದಾದ್ಮೇಲೆ ತಿಂದಾಗ ಸ್ವಲ್ಪ ಸ್ವೀಟ್ ಇರಬೇಕು.
ಹಾಂ.
ಗೋಡಂಬಿಲಿ ಸ್ವಲ್ಪ ಸ್ವೀಟ್ ಇರುತ್ತಲ್ಲ ಆ ಥರ.
ಹೌದು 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 ಹೌದು.
ಸೊ ಬಟ್ ಅದರಲ್ಲಿ ಆ ಥರ ಇರೋದಿಲ್ಲ ಅಸ್ಸಾಂದು.
ಹಾಂ ಹಾಂ.
ಅಲ್ಲಿ ಕಡಿಮೆ ರೇಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ನಮ್ಮ ಲೋಕಲಲ್ಲಿ ಅವೈಲಬಿಲಿಟಿ ಇದೆ ಅನ್ನೋ ಕಾರಣಕ್ಕೆ ಅದನ್ನ ತುಂಬಾ ಜನ ಕೊಡ್ತಾ ಇದ್ದಾರೆ.
ಹಾಂ ಹಾಂ.
ಬಟ್ ನೋಡಿ ಮಾಡಬೇಕು.
ಹ್ಞೂ.
ಇವೆಲ್ಲ ಕಷ್ಟ. ಇವೆಲ್ಲ ನಮ್ಮ ವೆದರ್ ಕಂಡೀಷನ್ಗೆ ಯಾವ್ದು ಆಗುತ್ತೆ.
ಹಾಂ
ಈಗ ನಾನೇ ಬೀಜದ ಗಿಡ ತಗೊಂಬಂದು ಹಾಕಿ ಹೆಚ್ಚು ಕಡಿಮೆ 6 ವರ್ಷ ಆಗಿದೆ, ಇನ್ನ ಫ್ರೂಟ್ ಬಂದಿಲ್ಲ.
ಹಾಂ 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 ಹಾಂ
ಇದೆಲ್ಲ ಟ್ರಯಲ್ ಅಂಡ್ ಎರರ್.
ಹಾಂ.
ಇದನ್ನೇನು ಭಾರಿ ಮನಸ್ಸಿಟ್ಟು ಇನ್ವೆಸ್ಟ್ ಮಾಡೋ ಅಂಥದ್ದು ಆಗೋದಿಲ್ಲ.
ಹೌದೌದು.
ಇದೇನಪ್ಪಾ ಅಂದ್ರೆ ಜನ ತುಂಬಾ ಕೇಳ್ತಿದ್ರು ಅನ್ನೋ ಕಾರಣಕ್ಕೆ ಇದನ್ನ ತರಿಸಿರೋದು.
ಹಾಂ ಹಾಂ
ಈಗ ತರಿಸಿ ಇದೆಲ್ಲ ಒಂದು ವ್ಯವಹಾರ ರೂಪ ಬಂದು ಮತ್ತೆ ಅದರಲ್ಲಿ ದುಡ್ಡು ಬರೋ ತನಕ ತುಂಬಾ ಟೈಮ್ ಬೇಕು.
ಹಾಂ.
ಯಾಕಂದ್ರೆ ಇಲ್ಲಿಗೆ ಯಾವ ವೆರೈಟಿ ಹಿಡಿಸುತ್ತೆ ಮತ್ತೆ ಯಾವುದು ಫ್ರೂಟ್ ಎಲ್ಲ ಚೆನ್ನಾಗಿ ಬರುತ್ತೆ ಅನ್ನೋದು ಐಡೆಂಟಿಫೈಡ್ ಆಗಬೇಕು.
ಹ್ಞೂ.
ಸೊ ಆಗ ಮಾತ್ರ ರೈತರು ಇದನ್ನ ಕಮರ್ಷಿಯಲಿ ಮೂವ್ ಆಗ್ಬೇಕು ಹೊರತು ಅದರ್ವೈಸ್ ಕಷ್ಟ ಇದೆ.
ಹೌದೌದು ಹೌದೌದು.
ಯಾಕಂದ್ರೆ ಇನ್ನು ಯಾರ ತೋಟದಲ್ಲಿ ಯಾವ ವೆರೈಟಿ ಚೆನ್ನಾಗಿ ಹಣ್ಣು ಬಂದಿದೆ ಅಂತ ಅನ್ನೋದ್ರ ಬಗ್ಗೆ ಮತ್ತೆ ಮಾರ್ಕೆಟ್ ಯಾವ್ದು ಚೆನ್ನಾಗಿ ಆಗ್ತಿದೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಬೇಕಿದೆ.
ಹ್ಞೂ ಹ್ಞೂ. ಹೌದೌದು.
ಸೊ ಅದೆಲ್ಲ ತಿಳ್ಕೊಂಡು ಮಾಡಬೇಕು ರೈತರು, ಹಾಗಾದ್ರೆ ಚೆನ್ನಾಗಿರುತ್ತೆ.
ಸರಿ ಸರಿ ಸರಿ. ಅದೇನು ಅಡಿಕೆನಾ ಸರ್ ಅದು?
ಅದು ಮಾಮೂಲಿ ಅಡಿಕೆ.
ಹಾಂ
ಬಟರ್ ಫ್ರೂಟ್ನ ಆ ಕಡೆ ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಬೆಳ್ಕೊಂಡಿದ್ದೀವಿ.
ಹಾಂ ಹಾಂ
ಸೊ ಈಗ ಏನಾಗುತ್ತೆ, ತೋಟ ಮಾಡ್ತಿರ್ತೀವಿ, ಒಂದು ಎರಡು ಗಿಡ ಹೋಗ್ಬಿಡುತ್ತೆ.
ಹಾಂ ಹಾಂ
ಸೊ ಅದೇ ಸೇಮ್ ಸೈಜ್ ಗಿಡ ಬೇಕು ಅಂತಂದಾಗ ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಬೆಳೆದಿರ್ತೀವಿ.
ಹಾಂ ಹಾಂ ಹಾಂ
ಇದರಲ್ಲಿ ಈಗ ನಮ್ಮದೇ ತೋಟ ಇದೆಯಲ್ಲ, ಆ ತೋಟದೊಳಗೆ ಬೆಳಿಬೇಕು ಅಂತಂದ್ರೆ ಕಷ್ಟ.
ಹಾಂ. ಹ್ಞೂ.
ಬಟರ್ ಫ್ರೂಟು ಇವರು ಇವನ್ನೆಲ್ಲ ತೆಂಗಿನ ತೋಟದೊಳಗೆ. ಸೊ ಈ ರೀತಿ ದೊಡ್ಡದು ಗ್ರೋ ಬ್ಯಾಗಲ್ಲಿ ಬೆಳ್ಕೊಬಿಡ್ತು ಅಂದ್ರೆ ಇಮಿಡಿಯೇಟ್ ಆಗಿ ತಗೊಂಡೋಗಿ ನೆಟ್ಕೋಬೋದು, ದೊಡ್ಡ ಗಿಡನೇ ಪ್ಲಾಂಟ್ ಮಾಡ್ಬಿಡ್ಬೋದು ಇದು.
ಹಾಂ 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 ಹಾಂ.
ಸೊ ಆ ಕಾರಣಕ್ಕೆ ಇದೆಲ್ಲ 40 kg bag ಇದು.
40 kg ಬ್ಯಾಗ ಸರ್ ಇದು?
ಈ ತರ ಬ್ಯಾಗ್ಗಳಲ್ಲಿ ಬೆಳ್ಕೊಂಡು ಗಿಡ ದೊಡ್ಡದು ಮಾಡ್ಕೊಂಡು ತಗೊಂಡೋಗಿ ಅಲ್ಲಿಗೆ ಡೈರೆಕ್ಟ್ ನಾಟಿ ಮಾಡೋದು.
ಹಾಂ ಹಾಂ ಹಾಂ
ಸೊ ಆ ತರ ಪ್ಲಾನ್ ಮಾಡ್ತಾ ಇದೀವಿ. ಈಗ ನಮ್ಮಲ್ಲಿ ಏನಾಗಿದೆ, ಆಲ್ರೆಡಿ ಮಾವು ಬೆಳೆದ್ಬಿಟ್ಟಿದೆ, ಅದ್ರ ಮಧ್ಯೆ ಕೆಲವೊಂದು ತೆಗೆದಾಕ್ಬೇಕಾದಂತ ಪರಿಸ್ಥಿತಿ ಇದೆ.
ಹಾಂ ಹಾಂ ಹಾಂ.
ಸೊ ಅಲ್ಲಿ ತೆಗೆದಾಕಂತ ಪರಿಸ್ಥಿತಿ ಇದ್ದ ಕಡೆ ಮತ್ತೆ ನಾವು ಚಿಕ್ಕ ಗಿಡ ತಗೊಂಡೋಗಿ ನೆಟ್ರೆ ಅದು ರೂಟ್ ಕಾಂಪಿಟೇಷನ್ ಮತ್ತೆ ಒತ್ತಡದಿಂದ ಬೇಗ ಬೆಳೆಯಲ್ಲ.
ಹ್ಞೂ ಹ್ಞೂ. ಹೌದೌದು.
ಈ ತೆಂಗಿನ ತೋಟದೊಳಗೆ ಬೆಳೆದು ಬಿಟ್ಟಿರೋ ತೆಂಗಿನ ತೋಟದೊಳಗೆ ತಗೊಂಡೋಗಿ ನಾವು ಏನಾದ್ರೂ ಸಣ್ಣ ಸಣ್ಣ ಗಿಡಗಳನ್ನ ನಾವು ನೆಟ್ಟಿದ್ದೇ ಆದ್ರೆ ಸರಿಯಾದ ರೀತಿನಲ್ಲಿ 3 ವರ್ಷಕ್ಕೆ ಬಟರ್ ಫ್ರೂಟ್ ಬರುತ್ತೆ ಅಂತ ನಾವ್ ಹೇಳ್ಬಿಟ್ಟು ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಯಾವುದೇ ಗಿಡ ಬಟರ್ ಫ್ರೂಟ್ ಒಂದೇ ಅಲ್ಲ, ತೆಂಗಿನ ತೋಟದೊಳಗೆ ಪುನಃ ಮತ್ತೆ ಅದು ಗ್ರೋ ಆಗ್ಬೇಕು ಅಂದ್ರೆ 2 ವರ್ಷ ಟೈಮ್ ಜಾಸ್ತಿ ತಗೊಳುತ್ತೆ.
ಹೌದೌದು.
ಯಾಕಂದ್ರೆ ತೆಂಗಿನ ಬೇರುಗಳು ಒಂದ್ ಬೇರ್ಗೆ ಒಂದ್ ಬೇರ್ ಜಾಯಿಂಟ್ ಆಗ್ಬಿಟ್ಟಿರುತ್ತೆ 30 ಅಡಿ 30 ಅಡಿನಲ್ಲಿ.
ಹಾಂ.
ಸೊ ನೀವು ಯಾವುದೇ ಗಿಡಕ್ಕೆ ಗೊಬ್ಬರ ನೀರು ಕೊಟ್ಟು ಅಲ್ಲೊಂದು ಡ್ರಿಪ್ಪರ್ ಹಾಕಿ ನೀವು ನೀರು ಗೊಬ್ಬರ ಕೊಟ್ರೆ ತೆಂಗಿನ ಬೇರೆ ಬೇಗ ಬಂದು ಅದನ್ನ ಎಳ್ಕೊಳ್ಳುತ್ತೆ.
ಹ್ಞೂ. ಹೌದೌದು.
ಸೊ ಈ ಕಾರಣಕ್ಕೆ ಏನ್ ಮಾಡ್ಬೇಕಾಗತ್ತೆ, ನಾವು ಇಂಟರ್ ಕ್ರಾಪ್ ಮಾಡ್ತಕ್ಕಂಥವ್ರು ತೆಂಗಿನೊಳಗಡೆ ಫಸ್ಟೇ ಸ್ಪೇಸ್ ಕೊಟ್ಟು ಒಂದ್ 30 ಅಡಿ 35 ಅಡಿ ಸ್ಪೇಸ್ ಕೊಟ್ಟು ಅದ್ರೊಳಗಡೆ ಒಟ್ಟಿಗೆ ಇಂಟರ್ ಕ್ರಾಪ್ ಗಳನ್ನ ನಾಟಿ ಮಾಡಿದ್ರೆ ಒಂದೇ ಸಾರಿ ತೋಟ ಗ್ರೋ ಆಗುತ್ತೆ, ಒಂದ್ ಸಮಕ್ ಬೆಳೆಯುತ್ತೆ.
ಹಾಂ. ಹ್ಞೂ.
ಬೆಳೆದಂತ ತೋಟದೊಳಗಡೆ ಮಾಡೋದಿದೆಯಲ್ಲ ಅದು ಕರೆಕ್ಟ್ ಟೈಮಿಗೆ ಬರಲ್ಲ, ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕಾಗತ್ತೆ.
ಬರಲ್ಲ. ಹಾಂ. ಅದೇ ರೂಟ್ ಕಾಂಪಿಟೇಷನಿಂದ ಹಂಗೆ ಆಗುತ್ತೆ.
ರೂಟ್ ಕಾಂಪಿಟೇಷನ್ ಜೊತೆನಲ್ಲಿ ದೊಡ್ಡ ಮರಗಳು ಚಿಕ್ಕ ಮರದಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯೂಟ್ರಿಷನ್ ನ ಬೇಗ ಡ್ರಾ ಮಾಡ್ತವೆ.
ಓ, ಎಳೆದು ಬಿಡ್ತವೆ.
ಎಳೆದು ಬಿಡ್ತವೆ. ಸೊ ಹಾಗಾಗಿ ಇಲ್ಲಿ ಬಂದ್ರೆ ಇಲ್ಲಿ ಒಂದು 8-9 ವೆರೈಟಿ ಬಟರ್ ಫ್ರೂಟ್ ಗಿಡಗಳನ್ನ ನಾವು ಹಾಕೊಂಡಿದೀವಿ.
ಹಾ.
2-2 3-3 ವೆರೈಟಿ ಬಟರ್ ಫ್ರೂಟ್ ಗಳನ್ನ ಹಾಕೊಂಡಿರೋದು.
ಓ, ನೀವು ಹಾ ಹಾ
ಹಾಕೊಂಡಿರೋದು. ಸೊ ಇದಾದ್ಮೇಲೆ ನಮಗೆ ಇದನ್ನೆಲ್ಲ ತಂದು ಹಾಕಿದ್ಮೇಲೆ ನಮಗ್ ಗೊತ್ತಾದ್ದು ನಮ್ಮ 35-36 ಡಿಗ್ರಿ ಟೆಂಪರೇಚರ್ ಇಲ್ಲಿ ಇರುತ್ತೆ.
ಹಾ ಹಾ
ಸೊ ಈ ವೆದರ್ ಕಂಡೀಷನ್ಗೆ ಯಾವ ವೆರೈಟಿಗಳು ಸಸ್ಟೈನ್ ಆಗ್ತದೆ ಅಂತಕ್ಕಂಥದ್ದು. ಸೊ ಆಮೇಲೆ ನಾವು ರೈತರಿಗೆ ಹೇಳಕ್ ಶುರು ಮಾಡಿದ್ದು.
ಹಾ ಹಾ ಹಾ
ಈ ಕಡೆ ಲೈನ್ ಅಲ್ಲಿ ಕ್ಯಾರಮನ್ ಹಾಶ್ ಅಂತ ಹಾಕಿದ್ವಿ, ಅದು ಎಲ್ಲಾ ಗಿಡನೂ ಸತ್ತೋಯ್ತು.
ಹಾ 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 ಹಾ
ಅದೇ ತರ ಸುಮಾರು ವೆರೈಟಿ ಮಾಡಿದ್ವಿ, ಆ ವೆರೈಟಿಗಳೆಲ್ಲ ಹೋದ್ವು.
ಹಾ.
ಸೊ ಈಗ ಚೆನ್ನಾಗಿ ಇಲ್ಲಿ ಗ್ರೋ ಆಗ್ತಾ ಇರ್ತಕ್ಕಂಥದ್ದು ಮೆಕ್ಸಿಕನ್ ಹ್ಯಾಶ್ ಚೆನ್ನಾಗಿ ಬರ್ತಾ ಇದೆ,
ಮೆಕ್ಸಿಕನ್ ಹ್ಯಾಶ್ ಚೆನ್ನಾಗಿ ಬರ್ತಾ ಇದೆ.
ಫ್ಲೋರಿಡಾ ಹ್ಯಾಶ್ ಕೂಡ ಚೆನ್ನಾಗಿ ಬರ್ತಾ ಇದೆ.
ಈಗ ಇಲ್ಲಿ ನೀವು ಹಾಕಿರೋದೆಲ್ಲ ಮೆಕ್ಸಿಕನ್ ಹ್ಯಾಶ್ ಸರ್ ಇದು?
ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ವೆರೈಟಿ ಅದ. ಇಲ್ಲಿದೆ ಲ್ಯಾಂಬ್ ಹ್ಯಾಶ್ ಇದೆ, ಜೆಮ್ ಹ್ಯಾಶ್ ಇದೆ, ಮೆಕ್ಸಿಕನ್ ಹ್ಯಾಶ್ ಇದೆ, ಫ್ಲೋರಿಡಾ ಹ್ಯಾಶ್ ಇದೆ, ಪಿಂಕರ್ ಟೋನ್ ಇದೆ, ಗ್ವೆನ್ ಇದೆ.
ಹಾ ಹಾ ಹಾ. ಎಲ್ಲಾನು ಹಾಕಿದ್ದೀರಾ ಸರ್ ಇಲ್ಲಿ ಒಂದೊಂದನ್ನೇ?
ತುಂಬಾ ತುಂಬಾ ಒಂದೊಂದ್ ಲೈನೇ ಇದೆ, ಐದೈದು ಗಿಡ ಇದೆ ಪ್ರತಿಯೊಂದು ವೆರೈಟಿನೂ ಐದೈದು ಗಿಡ, ಆರಾರು ಗಿಡ.
ಹಾ ಹಾ. ಒಂದೊಂದು ಲೈನಲ್ಲೂ ಹಾಕೊಂಡಿದ್ದೀರಿ.
ಇದು ಒಂದ್ ಲೈನಲ್ಲಿ 15 ಗಿಡ ಇದೆ.
ಹಾ
ಆ ರೀತಿ ಐದೈದು ಗಿಡ, ಆರಾರು ಗಿಡ ಇದೆ.
ಹಾ.
ಸೊ ಆ ರೀತಿ ಬೇರೆ ಬೇರೆ ವೆರೈಟಿಗಳನ್ನ ಎಂಟೈರ್ ಇಲ್ಲಿ ಮಾಡಿದೀವಿ.
ಹ್ಮ್.
12 × 15 ಅಂತರದಲ್ಲಿ ಮಾಡಿದೀವಿ ಇಲ್ಲಿ.
12 × 15 ಅಂತರದಲ್ಲಿ.
12 × 15. ನಮಗೆ ಇಲ್ಲಿ ಫ್ರೂಟ್ಗಿಂತ ಇಂಪಾರ್ಟೆಂಟ್ ಕಡ್ಡಿ ಇಂಪಾರ್ಟೆಂಟು, ಮತ್ತೆ ಡೆಮೋ ಪ್ಲಾಟ್ ಬೇಕಿತ್ತಲ್ಲ, ಆ ಕಾರಣಕ್ಕಾಗಿ ನಾವು.
ಹ್ಮ್. ಆಮೇಲೆ ನಿಮಗೆ ಅದು ಮದರ್ ಪ್ಲಾಂಟ್ಗೋಸ್ಕರ ನೀವು ಮಾಡ್ಕೊಂಡಿರ್ಬೇಕಲ್ವ ಸರ್?
ಹೌದು, ಮದರ್ ಪ್ಲಾಂಟ್ ಆಲ್ರೆಡಿ ದೊಡ್ಡ ಮರಗಳನ್ನ ಕಟ್ ಮಾಡಿ ಗ್ರಾಫ್ಟ್ ಮಾಡ್ಕೊಂಡಿದೀನಿ ನಾನು.
ಹಾ
ಇದೇನಪ್ಪಾ ಅಂದ್ರೆ ಬಂದವರು ತೋರ್ಸಕ್ ಬೇಕಲ್ಲ, ಯಾವ್ಯಾವ ರೀತಿ ಹಣ್ಣು ಯಾವ್ಯಾವ ರೀತಿ ಬರುತ್ತೆ ಅಂತ ಮಾಡಲ್ ಫ್ಲಾಟ್ ಬೇಕಲ್ಲ, ಆ ಕಾರಣಕ್ಕಾಗಿ ಇದನ್ನ ಇಲ್ಲಿ ನಾವು ಒಂದ್ 100 ಗಿಡನ ಡೆಮೋಗೆ ಹಾಕೊಂಡಿರೋದು.
ಹಾ ಹಾ. ಹ್ಮ್. ಹಾ ಹಾ.
ಸೊ ಅವರು ಈಗ ಹೆಸರುಗಳೇನೋ ದೊಡ್ಡ ದೊಡ್ಡದಾಗಿ ನಾವು ಹೇಳ್ತೀವಿ, ಬಟ್ ಫಾರ್ಮರ್ಸ್ಗೆ ಯಾವ ಹಣ್ಣು ಯಾವ ರೀತಿ ಇರುತ್ತೆ ಮತ್ತೆ ಯಾವ ಸೀಸನ್ ಅಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕಲ್ಲ.
ಹೌದೌದು. ಹ್ಮ್. ಹೌದು
ಸೊ ಆ ಕಾರಣಕ್ಕೋಸ್ಕರ ನಾವಿಲ್ಲಿ ಎಲ್ಲಾ ವೆರೈಟಿನೂ ನಮ್ಮ ಆ ತೋಟಕ್ಕೆ ಕರ್ಕೊಂಡೋಗಿ ತೋರ್ಸಕ್ಕಾಗಲ್ಲ. ಸೊ ಇಲ್ಲಿಂದ ಅಲ್ಲಿಗೆ 2 ಕಿಲೋಮೀಟರ್ ಟ್ರಾವೆಲ್ ಮಾಡಿ ಹೋಗಿ ಬಂದು ತೋರ್ಸಕ್ಕಾಗಲ್ಲ.
ಹೌದೌದು ಹೌದೌದು.
ಸೊ ಹಾಗಾಗಿ ಇಲ್ಲಿ ಸಪೋಟ ಇತ್ತು, ಆ ಸಪೋಟ ಎಲ್ಲ ರಿಮೂವ್ ಮಾಡಿ ಇಲ್ಲೇನೆ ಮಾಡ್ಕೊಂಡಿದೀವಿ ಈ ಇದ್ರಲ್ಲಿ.
ಹಾ ಹಾ ಹಾ. ಮಧ್ಯ ಮಧ್ಯೆ ನುಗ್ಗೆ ಹಾಕೊಂಡಿದ್ರಿ ಎಲ್ಲ, ಇದು ಹಾಕೊಂಡಿದ್ದೀರಿ ಬಟರ್ ಫ್ರೂಟು
ಹೌದು, ಮಧ್ಯೆ ನಮ್ಗೆ ಹಾಕೊಂಡಿರೋದೇನು ಅಂದ್ರೆ ನುಗ್ಗೆ, ಇದು ಗೊಬ್ಬರಕ್ಕೆ. ಸೊ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ.
ಗೊಬ್ಬರಕ್ಕೆ ಮತ್ತೆ.
ಮತ್ತೆ ಇನ್ನೊಂದೇನು ಅಂದ್ರೆ ಇದನ್ನ ತರದು ಮಧ್ಯಕ್ಕೆ ಇಟ್ಟಿದೀವಿ ನೋಡಿ, ಇಲ್ಲೆಲ್ಲ ರೋಟಾವೇಟರ್ ಮಾಡಿದೆ.
ಹ್ಮ್ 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 ಹ್ಮ್.
ಸೊ ಇದು ಈಗ ತರದಿರೋದು, ಇದೆಲ್ಲ ಏನ್ ಮಾಡುತ್ತೆ, ಜನವರಿ ಫೆಬ್ರವರಿ ಮತ್ ಫ್ಲವರ್ ಬರ್ತದೆ.
ಹಾ ಹಾ ಹಾ.
ಜನವರಿ ಫೆಬ್ರವರಿ ಫ್ಲವರ್ ಬಂದು ಫ್ರೂಟ್ ಸಿಗುತ್ತೆ, ಏನು ಫ್ರೂಟ್ಸ್ ನುಗ್ಗೆಕಾಯಿ ಸಿಗುತ್ತೆ.
ಹ್ಮ್
ಸೊ ಈ ಮಳೆ ಬೀಳಕ್ಕೆ ಈ ತರ ಶೀತ ವಾತಾವರಣ ಇತ್ತು ಅಂದ್ರೆ ಏನಾಗುತ್ತೆ, ನುಗ್ಗೆ ಎಲ್ಲ ರೋಗ ಬರ್ತದೆ, ಕಾಯಿಗೆ ರೋಗ ಬರ್ತದೆ, ಫ್ಲವರ್ ಎಲ್ಲ ಡ್ರಾಪ್ ಔಟ್ ಆಯ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ತರದ್ದೆಲ್ಲ ಸಿಚುವೇಶನ್ ಎದುರಿಸ್ಬೇಕು. ಸೊ ಅದ್ರ ಬದಲು ನಾವು ತರದು ಗೊಬ್ಬರ ಮಾಡ್ಕೊಬಿಟ್ಟು, ಸೊ ಬೇಸಿಗೆ ಕಾಲದಲ್ಲಿ ಬಂದಷ್ಟು ಲಾಭ.
ಹೌದು. ಹ್ಮ್. ಹೌದೌದು.
ಕೆಜಿ 20 ರೂಪಾಯಿ ಹೋಗುತ್ತೆ. ಸೊ ಇದ್ರಲ್ಲಿ ಒಂದು 15,000 ರೂಪಾಯಿನ ನುಗ್ಗೆಕಾಯಿ ಕೊಟ್ಟಿದ್ದೀನಿ ನಾನು.
ಹ್ಮ್. ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಕಲ್ಟಿವೇಶನ್ ಮಾಡಕ್ ಆಗತ್ತೆ, ಖರ್ಚಿಗಾಗತ್ತೆ.
ಅದೇ ಅದೇ ಖರ್ಚಿಗಾಗತ್ತೆ.
ಅದೇನಿಲ್ಲ.
ಸರಿ ಸರಿ.
ಸೊ ಇದೇನು ನಮ್ಗೇನು ಆದ್ರೆ ಲಾಭ, ಹೋದ್ರೆ ಗೊಬ್ಬರ.
ಅಷ್ಟೇ ಅಷ್ಟೇ.
ಗೊಬ್ಬರ ಒಂದ್ ಮರ ತರದು ಒಳಗಡೆ ಇಟ್ರೆ ಕನಿಷ್ಠ 10 ಕೆಜಿ ಗೊಬ್ಬರ ಬರ್ತದೆ.
ಹಾಂ, ಹೌದೌದೌದು.
ಇದೆಲ್ಲ ಒಂದು 7 ತಿಂಗಳಿಗೆ ಕಾಯಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ನನಗೆ ಆ ದೃಷ್ಟಿಯಿಂದ ಹಾಕೊಂಡಿರೋದು, ಇದೇನು ಕಾಯಿ ಬರಬೇಕು ಅಂತ ಏನೂ ಅಲ್ಲ.
ಹ್ಮ್
ನಮ್ಗೆ ಗೊಬ್ಬರ ಮೇಜರ್ ಆಗಿ ಈಗ ಎಲೆನಲ್ಲಿ ಈಗ ಬಟರ್ ಫ್ರೂಟಲ್ಲಿ ಏನಾಗಿರುತ್ತೆ, ಹೈಲಿ ನ್ಯೂಟ್ರಿಷನ್ ಬೇಕು ಅದಕ್ಕೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಒಳ್ಳೆ ಕ್ಯಾಲ್ಸಿಯಂ ಇದೆ, ಮಿನರಲ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ರಿಚ್ ಮಿನರಲ್ ಇದೆ.
ಹ್ಮ್ ಹ್ಮ್
ಸೊ ಇದೆಲ್ಲವನ್ನ ನಾವು ಭೂಮಿಗೆ ಸೇರಿಸಿದ್ರೆ ಲೀಫ್ನ ಒಳ್ಳೆ ಗೊಬ್ಬರ ಆಗತ್ತೆ, ಸಾವಯವ ಗೊಬ್ಬರ ಆಗತ್ತೆ.
ಹ್ಮ್ ಸಾವಯವ ಗೊಬ್ಬರನೂ ಆಗುತ್ತೆ,
ಆ ಕಾರಣಕ್ಕೆ ಇದನ್ನ ನಾವಿಲ್ಲಿ ನೈಟ್ರೋಜನ್ ಆಗತ್ತೆ.
ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ.
ಆಮೇಲೆ ಎಕ್ಸ್ಪೆಷಲಿ ಅವಕಾಡೋಗೆ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಬೇಕು ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹಾಂ, ಸ್ಟಾರ್ಟಿಂಗಲ್ಲಿ.
ಫಸ್ಟ್ 3 ಇಯರ್ಸ್ ನಾವು ನೈಟ್ರೋಜನ್ ನ ಜಾಸ್ತಿ ಕೊಟ್ಟು ಗಿಡದ್ದು ವೆಜಿಟೇಟಿವ್ ಗ್ರೋತ್ ನ ನಾವು ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ನೋಡ್ಕೊಂಡದ್ದೇ ಆದ್ರೆ ಗಿಡದ್ದು ಏನು ವೆಜಿಟೇಟಿವ್ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಎಷ್ಟೋ ಜನ ಅಂತಾರೆ ವಯಸ್ಸು ಮಾತ್ರ ಲೆಕ್ಕ ಹಾಕತ್ತಾರೆ, ಗಿಡದದ್ದು ನೋಡಿದ್ರೆ ಒಂದ್ ರಟಗಾತ್ರನೂ ಇರಲ್ಲ.
ಹ್ಮ್
ಸರ್ ನಮ್ದು 4 ವರ್ಷ ಆಗದ ಕಾಯಿ ಬಿಟ್ಟಿಲ್ಲ, 3 ವರ್ಷ ಆಗದ 4 ಕಾಯಿ ಬಿಟ್ಟದ, ವಯಸ್ಸು ಮಾತ್ರ ಲೆಕ್ಕ ಹಾಕಿದೀಯಪ್ಪ, ಅದಕ್ಕೆ ಏನ್ ಕೊಟ್ಟಿದೀಯ ಅನ್ನೋದು ಕೊಡ್ಬೇಕು ಅನ್ನೋದು ಲೆಕ್ಕ ಹಾಕಿದ್ವಿ.
<laughs> ಹಾಂ, ಹೌದು, ಸದೃಢವಾಗಿ ಅದು ಬಂದ್ರೆ ತಾನೇ.
ಏನಿದ್ರು 3 ವರ್ಷಕ್ಕೆ ಒಂದ್ ತೊಡಗಾತ್ರ ಬೆಳ್ಕೋಬೇಕದು.
ಹಾಂ ಹಾಂ, ಹೌದೌದು.
ಆಗ ನೋಡಿ ಅದು ಒಳ್ಳೆ ಗುಡ್ ಪರ್ಫಾರ್ಮ್ ಮಾಡುತ್ತೆ, ಎಕ್ಸ್ಪೆಕ್ಟ್ ಮಾಡ್ಬೋದು.
ಆವಾಗ ಒಂದು 100 ಕೆಜಿ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ಬೋದು.
ಜನಕ್ಕೇನು ಅಂತಾರ ಅದ್ ಎಪಟದ ಹೆಂಗದ ಅನ್ನೋದು ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಮಾತ್ರ ಎಕ್ಸ್ಪೆಕ್ಟೇಷನ್. ಸೊ
ಅವಕಾಡೋದಲ್ಲಿ ಬಿಗಿಯಾಗಿ ಬರ್ಲಿಲ್ಲ ಅಂದ್ರೆ ಅಯ್ಯ ಭಾರನೇ, ಕಾಯಿ ಭಾರನೇ ತಡ್ಕೊಳಕ್ಕಾಗಲ್ಲ ರೆಂಬೆಗಳು.
ಇಲ್ಲ ಇಲ್ಲ ಕೊಂಬೆಗಳೇ ಮುರಿದೋಯ್ತದೆ.
ಹಾ,
ಬಟ್ ಏನು ಅಂತಂದ್ರೆ ಈಗ ಸಣ್ಣ ಗಿಡಗಳಲ್ಲಿ ಆ ರೀತಿ ಈಲ್ಡ್ ಬಂದ್ಬಿಟ್ರೆ ಗಿಡ ಸತ್ತೋಗ್ಬಿಡುತ್ತೆ.
ಹೌದೌದು.
ಅದ್ರ ಬಗ್ಗೆ ಜನಕ್ಕೆ ಅವೇರ್ನೆಸ್ ಇಲ್ಲ.
ಹಾ,
ಸಣ್ಣ ಸಣ್ಣ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ಅವಕಾಡೋನ ಬಿಡಕ್ ಹೋಗ್ಬಾರ್ದು.
ಹೌದೌದು.
ಯಾಕಂತಾರೆ ಆಮೇಲೆ ಗಿಡ ಚೆನ್ನಾಗೇ ಇರುತ್ತೆ, ಏನೋ ಕಾಯು ಚೆನ್ನಾಗ್ ಬಂದಿರುತ್ತೆ, ಇವ್ರಿಗೆಲ್ಲ ಭಾರಿ ಖುಷಿ ಪಡ್ತಿರ್ತಾರೆ.
ಹಾ ಹಾ, ಹೌದು ಹೌದು.
ಆ ಕಾಯಿ ಹಾರ್ವೆಸ್ಟ್ ಆದ ತಕ್ಷಣ ಇದಕ್ಕಿದ್ದಲ್ಲೇ ರೋಗ ಬಂದ್ಬಿಡುತ್ತೆ, ಒಂಥರ ಡೈಬ್ಯಾಕ್ ರೀತಿ ಬಂದು ಗಿಡ ಸತ್ತೋಗ್ತವೆ.
ಹಾ, ನಿಜ ನಿಜ. ಹಾ, ಸತ್ತೋಗ್ಬಿಡ್ತದೆ.
ಸೊ ಹಾಗಾಗಿ ಅವಕಾಡೋನ ತುಂಬಾ ಸೂಕ್ಷ್ಮವಾಗಿ ದೊಡ್ಡ ಗಿಡ ಆಗೋ ತನಕ ಬೆಳೆಸ್ಕೊಂಡು ಆ ನಂತರ ಅದರಲ್ಲಿ ಬೆಳೆದು ಒಳ್ಳೇದು.
ಹ್ಮ್ ಹ್ಮ್ ಒಳ್ಳೇದು.
ಇದಕ್ಕೆ ಮೇಜರ್ ಆಗಿ ಏನಪ್ಪಾ ಅಂತಂದ್ರೆ ಫೈಟೋಥೆರಪಿ ಅನ್ನೋ ರೋಗ, ಅಂದ್ರೆ ಬುಡಗಳಲ್ಲಿ ನೀರು ನಿಂತ್ಕೊಳ್ಳದೆ ಇದ್ದಾಗ ನೋಡ್ಕೋಬೇಕು, ಫೈಟೋಥೆರಪಿ ಅಂತ.
ಹ್ಮ್ ಹ್ಮ್ ವೈಟಾಪ್ ತರ ಇದು. ಹಾ ಹಾ,
ಸೊ ಅದು ರೂಟ್ ಕಾಸ್ಟ್ ಪ್ರಾಬ್ಲಮ್, ಆ ರೋಗದಿಂದ ಗಿಡ ಸಾಯೋದು.
ಫಂಗಸ್ ಅದು. ಹಾ ಹಾ
ಸೊ ಜನ ರೈಸ್ ಬೆಡ್ ಮಾಡಿ ಗಿಡ ನೆಡೋದು, ಅಥವಾ ಗಿಡದ ಬುಡದ ಸುತ್ತನೂ ಒಂದ 3-4 ಕಡೆ ನೀರು ನಿಂತ್ಕೊಳ್ಳದೆ ಇರ್ತಕ್ಕಂತ ನೋಡ್ಕೊಳ್ಳೋದು.
ಹಾ ಹಾ ಹಾ,
ಸೊ ಇದೆಲ್ಲ ತುಂಬಾ ಉತ್ತಮ ವ್ಯವಸ್ಥೆ ಮಾಡ್ಕೋಬೇಕು.
ಆ ವ್ಯವಸ್ಥೆ ಮಾಡ್ಕೋಬೇಕು ಅವರು.
ಸೊ ಇದು ನಮ್ಮಲ್ಲಿ ಇತ್ತೀಚೆಗೆ ಹೊಸ ಕ್ರಾಪ್ ಆಗಿರೋದ್ರ, ಹೊಸ ಕ್ರಾಪ್ ಅಷ್ಟೇ ಇದು.
ಹ್ಮ್
ಆಮೇಲೆ ಏನ್ ಅಂತ ಈಗ ದಾಳಿಂಬೆಗೆ ಹೊಡಿತಾರಲ್ಲ ಔಷಧಿ, ಆ ತರ ಏನು ಹೊಡಿಬೇಕಾದ ಅವಶ್ಯಕತೆ ಏನು ಇಲ್ಲ ಇದಕ್ಕೆ.
ಅವಶ್ಯಕತೆ ಇಲ್ಲ. ಬಟ್ ನೀರು ನಿಂತ್ಕೊಳ್ಳಂಗೆ ಸ್ವಲ್ಪ ಮೇಂಟೈನ್ ಮಾಡಬೇಕು.
ತುಂಬಾ ನೀರ್ ನಿಂತ್ಕೊಳ್ಳದೆ ನೀರ್ದೇ ಒಂದ್ ಸಮಸ್ಯೆ ಇದು. ಇಲ್ಲ ಅಂದ್ರೂ ಆಗಲ್ಲ, ನೀರು ಇದೆ ಹೆಚ್ಚಿಗೆ ಇದೆ ಅಂದ್ರೂ ಕಷ್ಟ ಕಷ್ಟ.
ಜಾಸ್ತಿ ಅಂದ್ರೂ ಕಷ್ಟ, ಕಡಿಮೆ ಆದ್ರೂ ಕಷ್ಟ.
ಈ ರೀತಿ ಇದನ್ನ ನಾವು ಸರಿಯಾದ ರೀತಿನಲ್ಲಿ ನೋಡ್ಕೊಂಡು ಮಾಡಿದ್ದೆ ಆದ್ರೆ ಒಳ್ಳೆ ಇಂಟರ್ ಕ್ರಾಪ್ ಆಗುತ್ತೆ, ಮೇನ್ ಕ್ರಾಪ್ ಆಗಿ ಕೂಡ ಮಾಡ್ಬೋದು, ಕಮರ್ಷಿಯಲ್ ಕ್ರಾಪ್ ಕೂಡ.
ಕಮರ್ಷಿಯಲ್ ಕ್ರಾಪು ಆಗುತ್ತೆ ಚೆನ್ನಾಗಿ. ಹ್ಮ್
ಸುಮ್ನೆ ಅಂತಾರೆ ಕೆಲವರೆಲ್ಲ ರೇಟ್ ಇಲ್ಲ ರೇಟ್ ಇಲ್ಲ ಅಂತ ಹೇಳ್ತಾರೆ, ಸಂಪಾದನೆ ಮಾಡೋದು ಸಂಪಾದನೆ ಮಾಡ್ತಾರೆ.
ಹ್ಮ್
ಇದು 2 ವರ್ಷನ್.
ಹ್ಮ್
ಕೆಲವರೆಲ್ಲ ಏನಾಗಿದೆ, ಬಟರ್ ಫ್ರೂಟ್ ಹಾಕ್ಬಿಟ್ಟು ತಮಗ್ ರೇಟ್ ಸಿಕ್ಲಿ ಅನ್ನೋ ಕಾರಣಕ್ಕೆ ಈ ಫೇಸ್ಬುಕ್ ವಿಡಿಯೋ, ಫೇಸ್ಬುಕ್ ವಾಟ್ಸಪ್ ಇದಲ್ಲೆಲ್ಲ ಅವಕಾಡೋ ರೇಟ್ ಇಲ್ಲ ರೇಟ್ ಇಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಏನು ಅಥವಾ ಈಗ ಒಂದ್ ಪರ್ಮನೆಂಟ್ ಕ್ರಾಪ್ ಅಂತಾರೆ, ತೆಂಗು ಅಡಿಕೆ ಬಿಟ್ರೆ ಏನಿದೆ?
ಹೌದು ಹೌದು ಹೌದು
ಸೊ ತೆಂಗು ಅಡಿಕೆನಲ್ಲಿ ಇನ್ಕಮ್ ಎಷ್ಟಿದೆ? 2000 ರೂಪಾಯಿ ಸಿಕ್ಕದ ಹೆಚ್ಚು ಒಂದ್ ಗಿಡಕ್ಕೆ.
ಹೌದು ಹೌದು ಹೌದು.
ಒಂದ್ ಎಕರೆಗೆ ನೀವು 45ರಿಂದ 50 ಗಿಡ ಹಾಕ್ತೀರ.
ಹ್ಮ್ ಹ್ಮ್.
2000 ರೂಪಾಯಿ ಬಂದ್ರೆ 1,20,000 ರೂಪಾಯಿ ಖರ್ಚು ತೆಗೆದ್ರೆ 80,000 ರೂಪಾಯಿ ಸಿಕ್ಕದ ಹೆಚ್ಚು.
ಹೌದೌದು.
ಸೊ ಬಟರ್ ಫ್ರೂಟ್ ಅಲ್ಲಿ ಹಂಗಲ್ಲ, ಕೆಜಿ 30 ರೂಪಾಯಿಗೆ ಹೋದ್ರು ಕೂಡ ನಿಮ್ಗೆ ಒಂದ್ ಎಕರೆಗೆ 200 ಗಿಡ ಹಿಡಿಯುತ್ತೆ.
ಹ್ಮ್. ಹೌದೌದು
ಒಂದ್ ಗಿಡದಲ್ಲಿ 3000 ರೂಪಾಯಿ ಅಂತಂದ್ರು ಕೂಡ ನಿಮ್ಗೆ 6 ಲಕ್ಷ ಅರ್ನಿಂಗ್ ಇದೆ.
ಹೌದೌದು ಹೌದು.
ಸೊ ನಿಮ್ಗೆ ಹಾಗಾಗಿ ಇದು ಬೆಟರ್ ವೇ ಮತ್ತೆ ಇಂಟರ್ ಕ್ರಾಪ್ ನೀವು ತೆಂಗಿನೊಳಗಡೆ ಹಾಕೊಳ್ಳಿ, ತೆಂಗಿನೊಳಗೆ ಹಾಕೋಡೋರು ತೆಂಗಿನ ಜೊತೆನಲ್ಲೇ ಹಾಕಬೇಕು.
ಆಲ್ಟರ್ನೇಟಿವ್. ಹ್ಮ್. ಹಾಂ ಹಾಂ.
ಆಗ ನಿಮ್ಗೆ ಗಿಡ ಬೇಗ ಬೆಳೆಯುತ್ತೆ.
ಹ್ಮ್ ಹ್ಮ್.
ತೆಂಗಿನ ಅಂದ್ರೆ ಇಮಿಡಿಯೇಟ್ ಆಗಿ ಹಾಕಬೇಕು ಒಂದ್ ವರ್ಷದೊಳಗೆ.
ಅದ್ರ ಜೊತೆಲೆ ಹಾಕೊಬಿಡ್ಬೇಕು.
ಆಗ ಗ್ರೋತ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಬೆಳೆದ ತೋಟದವ್ರು ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಗಿಡ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೋಬೇಕು.
ದೊಡ್ಡ ಗಿಡ ಸೆಲೆಕ್ಟ್ ಮಾಡ್ಕೋಬೇಕು.
ಅಥವಾ ನಮ್ ತರ ಅಲ್ಲಿ ಬೆಳೆಸಿದೀವಲ್ಲ ಆ ರೀತಿ 40 ಕೆಜಿ ಬ್ಯಾಗಲ್ಲಿ ಗ್ರೋ ಬ್ಯಾಗಲ್ಲಿ ಬೆಳೆಸಿ ಆ ನಂತರ ಬೆಳೆಸಿದ್ರು ಕೂಡ ತುಂಬಾ ಚೆನ್ನಾಗಿ ಬೆಳೀತವೆ.
ಹೌದೌದು ಹೌದೌದು ಹೌದೌದು.
ಇದು ಇರೋ ಅಂತ ಕಂಟೆಂಟ್.
ಸರಿ sir, thank you sir. Hi friends, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.